ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಕೆಲವೊಂದು ಸಿನಿಮಾಗಳು ಒಂದು ಅಥವಾ ಎರಡು ಪಾಯಿಂಟ್ಗಳ ಮೇಲೆ ನಿಂತಿರುತ್ತೆ. ಅವು ನಿಮಗೆ ಆ ಸಿನಿಮಾ ನೋಡೋ ಪ್ರೊಸೆಸ್ನಲ್ಲಿ ಗೊತ್ತಾಗಲಿಲ್ಲ ಅಂದರೆ ಆ ಸಿನಿಮಾ ನಿಮಗೆ ಇಷ್ಟ ಆಗುತ್ತೆ. ಅದೇ ಗೊತ್ತಾಯಿತು ಅಂದರೆ ಅಲ್ಲಿರೋ ಒಂದಷ್ಟು ಸಂದರ್ಭಗಳು ಹೆಚ್ಚು ಅರ್ಥ ಆಗದೆ ಇರ್ಬೋದು. ಆ ಥರದ ಸಿನಿಮಾಗಳನ್ನು ನಾವು ನೋಡಿದ್ದೀವಿ. ಆ್ಯಂಡ್ ಆ ಲೀಸ್ಟ್ಗೆ ಈಗ ಇದು ಕೂಡ ಸೇರುತ್ತೆ ಅಂತ ಹೇಳ್ತೀನಿ. ಒಂದು ಸರಳ ಪ್ರೇಮಕಥೆ, ಇದು ನಮ್ಮ ಸುನಿಯವರ ನಿರ್ದೇಶಿಸಿರುವಂತಹ ಚಿತ್ರ. ಅತಿ ಯಶ್ ಇಲ್ಲಿನ ಮುಖ್ಯ ಪಾತ್ರಧಾರಿ. ಇಲ್ಲಿ ಅವನಿಗೆ ಎರಡು ಆಸೆಗಳಿರ್ತವೆ. ಒಂದು, ಅವನ ಅವನು ತುಂಬ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅನ್ನೋದು. ಇನ್ನೊಂದು, ಅವನು ಹೃದಯದಲ್ಲಿರೋ ಒಂದು ಫೀಲಿಂಗ್ಗೆ, ಒಂದು ವಾಯ್ಸ್ಗೆ ಕನೆಕ್ಟ್ ಆಗೋವಂಥ ಹುಡುಗಿ ಸಿಗಬೇಕು ಅಂತ ಅನ್ನೋದು. ಸೊ ಈ ಎರಡು ಸಾಧ್ಯ ಆಯಿತಾ ಇಲ್ವಾ, ಈ ಜರ್ನಿಯಲ್ಲಿ ಅವನ ಜೀವನದಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡಿ ತಿಳ್ಕೊಬೇಕು. ಇದರ ಪಾಸಿಟಿವ್ ಮಾತಾಡೋದಾದರೆ ಇಲ್ಲಿ ಇದರ ಹೆಸರು ತಕ್ಕ ಹಾಗೆ ಆ ಸಿನಿಮಾ ಇತ್ತು ಅಂತ ಹೇಳ್ಬೋದು. ಒಂದು ವಿರಳ ಸರಳ ಪ್ರೇಮಕತೆ ಸಿನಿಮಾ ಕೂಡ ಅಷ್ಟೇ. ಆ್ಯಂಡ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಥರ ಎಮೋಷನ್ ಟಚ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಫ್ಯಾಮಿಲಿ ಎಮೋಷನ್ ಇದೆ, ಲವ್ ಇದೆ, ಕೋ ಇನ್ಸಿಡೆನ್ಸ್ ಇದೆ, ಹುಡುಕಾಟ ಇದೆ, ಅಕ್ಸೆಪ್ಟೆನ್ಸಿ ಇದೆ. ಅದರಲ್ಲಿ ಒಂದಷ್ಟು ವಿಷಯ ವಿಷಯಗಳನ್ನು ಕನ್ವೆ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಸುನಿ ಅವರ ಫನ್ನಿ ಎಲಿಮೆಂಟ್ಸ್ ಕೂಡ ಇದೆ. ಅವರ ಒನ್ಲೈನರ್ ವಿಚಿತ್ರ ಸಂದರ್ಭಗಳು ಸೋಷಿಯಲ್ ಮೀಡ್ಯಾದಲ್ಲಿ ಒಂದು ಟ್ರೆಂಡ್ ಇಂದ ಒಂದಷ್ಟು ಹೀಗೆ ಅವರ ಸೇಫ್ ಪ್ಲೇಸ್ ಅದು. ಅವುಗಳನ್ನು ಅಥವಾ ಅವುಗಳಿಗೋಸ್ಕರ ಒಂದಷ್ಟು ಸೀಕ್ವೆನ್ಸ್ ಬರೆದುಕೊಂಡಿದ್ದಾರೆ ವಿನಃ ಬೇರೆ ಯಾವುದೇ ತರಹ ವಿಷಯಗಳ ಮೊರೆ ಹೋಗಿಲ್ಲ. ಆ ಟೈಟಲ್ ಆಗಿ ಆ ಪಾತ್ರ ಹೇಗೆ ಇಂಟ್ರೊಡ್ಯೂಸ್ ಆಗುತ್ತೋ ಕೊನೆ ತನಕ ಹಾಗೇ ಇರುತ್ತೆ. ಸೊ ಅದು ಒಂದು ಪಾಸಿಟಿವ್ ಅಂತಲೂ ಹೇಳ್ಬೋದು. ಸೊ ನಗು ತರಿಸ್ಬೇಕು ಅಂತ ಡಬಲ್ ಮೀನಿಂಗ್ ಡೈಲಾಗ್ಗಳ ಮೊರೆ ಹೋಗಿಲ್ಲ. ಒಂದಷ್ಟು ಆರ್ಗ್ಯಾನಿಕಲ್ ಆಗಿ ಬಂದಿಲ್ಲ ಕೂ ಅಂದರೂ ಕೂಡ ಒಂದಷ್ಟು ಸಿಚುಯೇಷನ್ ಕಾಮಿಡಿಯಾಗಿ ಎಲ್ತಿ ಒನ್ ಲೈನರ್ಗಳನ್ನೇ ತರ್ತಾರೆ. ಹಾಗೇನೇ ಇಲ್ಲಿ ಎಲ್ಲ ಪಾತ್ರಗಳಿಗೂ ಒಂದಷ್ಟು ಕ್ಲೋಜರ್ ಅಂತ ಕೊಡ್ತಾರೆ. ಏನು ಬೇಕಿತ್ತು, ಏಕೆ ಹೀಗಾಯಿತು ಆ್ಯಂಡ್ ಕೊನೇಲಿ ಏನಾಯಿತು. ಹೀಗೆ ಬರೀ ಲೀಡ್ ಕ್ಯಾಲ ಕ್ಯಾರೆಕ್ಟರ್ಗಳಿಗಷ್ಟೇ ಅಲ್ಲ, ಈವನ್ ಅಜ್ಜಿ ಪಾತ್ರಕ್ಕೂ ಬರುವಂಥ ಕ್ಯಾಮಿಯೋಗಳಿಗೂ ಕೂಡ ಆ ಕಾರಣ ಅನ್ನೋದನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಇನ್ನು ಪರ್ಫಾರ್ಮೆನ್ಸಲ್ಲಿ ವಿನಯ್ ಅವರು ಆ್ಯಂಡ್ ಅವ್ರ ಮಲ್ಲಿಕಾ ಅವರು ಆದಷ್ಟು ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಇಲ್ಲಿ ಗಮನ ಸೆಳೆಯೋದು ಸ್ವಾತಿಷ್ಠ ಅವರು. ಅವರ ಪಾತ್ರ ಕೂಡ ಚೆನ್ನಾಗಿದೆ. ಆ್ಯಂಡ್ ಸ್ಪೆಷಲಿ ಎಲ್ಲನೂ ಸಿಂಪಲ್ಲಾಗಿ ಕ್ಯಾಶುವಲ್ ಅನ್ನೋ ಅನಿಸೋ ಸಮಯದಲ್ಲೇ ಅವರ ಪ್ರೆಸೆನ್ಸ್ ಹಾಗೂ ಅವರ ನಟನೆ ವ್ಯಾಲ್ಯೂ ಆ್ಯಡ್ ಮಾಡಿದೆ ಸಿನಿಮಾಗೆ ಅಂತ ಹೇಳ್ಬೋದು.
ಇನ್ನು ವೀರ್ ಸಮರ್ಥ್ರವರು ಹಾಡುಗಳು ಈ ಸಿನಿಮಾಗೆ ತಕ್ಕಂತೆ ಇದ್ವು. ಆ್ಯಂಡ್ ಸ್ಪೆಷಲಿ ಥೀಮ್ ಮ್ಯೂಸಿಕ್ ಇಷ್ಟ ಆಯಿತು. ಇನ್ನು ಇಲ್ಲಿನ ನೆಗೆಟಿವ್ಸ್ ವಿಡಿಯೋದ ಮೊದಲೇ ಮೊದಲನೇ ಭಾಗದಲ್ಲಿ ಹೇಳಿದ ಹಾಗೆ ಇದು ಈ ಕಥೆಯ ಒಂದಷ್ಟು ವಿಷಯಗಳ ಮೇಲೆ ನಿಂತಿದೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಒಂದಷ್ಟನ್ನ ಇಗ್ನೋರ್ ಮಾಡ್ಕೋಬೇಕು. ಆ್ಯಂಡ್ ಸುನಿ ಅವರ ಸೇಫ್ ಪ್ಲೇಸ್, ಅವರು ಒಂದಷ್ಟು ಎಮೋಷ್ನಲ್ ಭಾಗಗಳಲ್ಲೂ ಕೂಡ ಕಾಮಿಡಿನ ತಂದಿದ್ದಾರೆ. ಬಟ್ ಅದು ಅಲ್ಲಿ ಇರಬಾರ್ದಿತ್ತು ಅಂತ ಅನಿಸುತ್ತು. ಅಂದಿದ್ರೂ ಸಿನಿಮಾಗೆ ಹೆಲ್ಪ್ ಆಗಿದೆ. ಆದರೆ ಈ ಫೀಲ್ನ, ಎಮೋಷನ್ನ, ಆ ಸೀರಿಯಸ್ನೆಸ್ ಹೋಗ್ಬಿಡುತ್ತೆ ಈ ಮುಖ್ಯ ಪಾತ್ರದ ಸುತ್ತ. ಸೊ ಸಿಂಪಲ್ ಆಗಿ ಹೇಳೋದಾದರೆ ಸಿಂಪಲ್ ಆ್ಯಂಡ್ ಡೀಸೆಂಟ್ ಎಂಟರ್ಟೈನರ್ ಅಂತ ಹೇಳ್ತೀನಿ. ಸೊ ಇಷ್ಟು ಒಂದು ಸರಳ.